ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. Arsikere ದಲಿತರ ಕೇರಿಗೆ ಡಿವೈಎಸ್ಪಿ ಸಂತೋಷ್ ಚೌಹಾಣ್ ಭೇಟಿ ನೀಡಿ ದಲಿತರ ಕುಂದುಕೊರತೆಗಳನ್ನು ಆಲಿಸಿದರು. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆಯ ದಲಿತರ ಕೇರಿಗೆ ಡಿವೈಎಸ್ಪಿ ಸಂತೋಷ್ ಚೌಹಾಣ್ ಅವರು ಭೇಟಿ ನೀಡಿ ಅವರ ಕುಂದುಕೊರತೆಗಳನ್ನು ಆಲಿಸಿ ಮಾತನಾಡಿ, ಸೈಬರ್ ಕ್ರೈಮ್, ಬಾಲ್ಯ ವಿವಾಹ, ಚೈಲ್ಡ್ ಲೇಬರ್, ಪೋಸ್ಕೋ ಕೇಸ್ಗಳ ಬಗ್ಗೆ ಮಾಹಿತಿ ನೀಡಿದರು. ನಮ್ಮ ಪೊಲೀಸ್ ಪ್ರತಿ ಮನೆಗೆ ಭೇಟಿ ನೀಡುತ್ತಿದ್ದು ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸುತ್ತಿದ್ದಾರೆ. ಏನೇ ನಿಮ್ಮ ಸಮಸ್ಯೆ, ಕುಂದುಕೊರತೆಗಳನ್ನು ನೀವು ನಮ್ಮ ಪೊಲೀಸ್ ರವರಿಗೆ ತಿಳಿಸಿ, ನಾವು ನಿಮ್ಮ ಅಹವಾಲುಗಳನ್ನು ಸ್ವೀಕರಿಸಲು ಬಂದಿದ್ದೇವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರಾದ ಪೂಜಾರ್ ಮರಿಯಪ್ಪ ಮಾತನಾಡಿ, ನಮ್ಮ ಗ್ರಾಮದಲ್ಲಿ ಎಲ್ಲ ಜಾತಿ ಜನಾಂಗದವರು ಶಾಂತಿ ಸೌಹಾರ್ದತೆಯಿಂದ ಜೀವನ ನಡೆಸುತ್ತಿದ್ದೇವೆ. ಪೊಲೀಸ್ ಇಲಾಖೆಗೆ ಸಂಬಂಧಿಸಿದ ಸಮಸ್ಯೆಗಳು ನಮ್ಮ ಕಾಲೋನಿಯಲ್ಲಿ ಕಡಿಮೆ ಇವೆ. ಪೊಲೀಸ್ ಇಲಾಖೆಯು ನಮ್ಮ ಕಾಲೋನಿಯ ಜೊತೆ ಜನರ ಜೊತೆ ಮನೆ ಮನೆ ಪೊಲೀಸ್ ಮುಂತಾದ ಕಾರ್ಯಕ್ರಮಗಳನ್ನು ನಡೆಸುತ್ತಾ ಸಾರ್ವಜನಿಕರಿಗೆ ತಿಳುವಳಿಕೆ, ಜಾಗೃತಿ ಮೂಡಿಸಿರುತ್ತಾರೆ. ಹೀಗೆ ಪೊಲೀಸರವರ ಇಲಾಖೆಯ ಕಾರ್ಯಕ್ರಮಗಳು ಹೀಗೆ ನಡೆಯಲಿ, ಪೊಲೀಸರವರ ಕಾರ್ಯಕ್ರಮಗಳು ನಮಗೆ ತುಂಬಾ ಖುಷಿ ಕೊಟ್ಟಿವೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸಿಪಿಐ ಮಹಾಂತೇಶ್ ಸಜ್ಜನ್, ಪಿಎಸ್ಐ ವಿಜಯಕೃಷ್ಣ ದಲಿತ ಜನರಿಗೆ ಕಾನೂನು ಅರಿವು ಮೂಡಿಸಿದರು. ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳು, ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ G B H sixty three updates YouTube channel. ದಯಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡಿ. ಧನ್ಯವಾದಗಳು.
ಮನಸ್ಸು ಮಾಡ್ಕೋಬೇಡ್ರಿ, ಯಾವುದೇ ಇರಲಿ, ಆಯ್ತಾ? ಯಾವುದೇ ವಿಷಯ ಇರಲಿ, ಮುಕ್ತವಾಗಿ ನನ್ನ ಜೊತೆ ಹಂಚ್ಕೋಬಹುದು. ಏನು ನಮ್ಮ ಕೈಲಿ ಏನಾಗುತ್ತೆ ಸಾಧ್ಯ ಆಗುತ್ತೆ ಎಲ್ಲ ಪ್ರಯತ್ನ ಮಾಡಕ್ಕೆ ಮಾಡ್ತೀನಿ. ಮತ್ತೆ ನಮ್ಮ ಡಿಪಾರ್ಟ್ಮೆಂಟ್ ಬಿಟ್ಟು ಬೇರೆ ಡಿಪಾರ್ಟ್ಮೆಂಟ್ ಸಮಸ್ಯೆ ಕೂಡ ಇದ್ದು ಕೂಡ ನೀವು ನಮ್ಮ ಜೊತೆ ಶೇರ್ ಮಾಡ್ಕೋಬಹುದು. ಯಾಕಂದ್ರೆ ನಮ್ಮ ಕೈಲಿ ಏನಾಗುತ್ತೆ ಸಾಧ್ಯ ನಾನು ಬೇರೆ ಡಿಪಾರ್ಟ್ಮೆಂಟ್ ಕೋಆರ್ಡಿನೇಷನ್ ಮಾಡ್ಕೊಂಡು ಕೂಡ ನಾನು ಹೆಲ್ಪ್ ಮಾಡಕ್ಕೆ ಟ್ರೈ ಮಾಡ್ತೀನಿ, ಆಯ್ತಾ? ಸೊ ಇದೊಂದು ಇದು. ಮತ್ತೆ ಇಲ್ಲಿ ನಾನು ಮತ್ತೆ ಆಮೇಲೆ ಮಾತಾಡ್ತೀನಿ. ಫಸ್ಟ್ ನಿಮ್ಮನ್ನು ಅಹವಾಲು ತಿಳ್ಕೊಬೇಕು. ಫಸ್ಟ್ ನಿಮ್ದು ಸಮಸ್ಯೆ ಕೇಳಿ, ಆಮೇಲೆ ನಾನು ಮತ್ತೆ ಮತ್ತೆ ಮಾತಾಡ್ತೀನಿ, ಆಯ್ತಾ? ಪ್ರಾಬ್ಲಮ್ ಇಲ್ಲ ಸರ್. ಆಯ್ತು, ನಿಮ್ದು ಏನ್ ಸಮಸ್ಯೆ ಇಲ್ವಾ? ಆಯ್ತು, ನಾವು ನಾಲ್ಕು ಮಾತು ಹೇಳ್ತೀನಿ, ಕೇಳ್ಕೊಡಿ, ಆಯ್ತಾ? ಈ ನಮ್ಮಲ್ಲಿ ಒಂದು ಮನೆ ಮನೆ ಪೊಲೀಸರು ಮಾಡಿದ್ದಾರೆ ಗೊತ್ತಾ? ನಿಮ್ಮ ಮನೆಗೆ ನಾನು ಪೊಲೀಸರು ಬಂದಿದಾರ? ನಿಮ್ಮ ಮನೆಗೆ ಬಂದಿದಾರ ನಮ್ಮ ಪೊಲೀಸರು? ನಿಮ್ಮ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ ನಮ್ಮ ಪೊಲೀಸರು. ಅದರ ವಾ- ಕಾರ್ಯಕ್ರಮದ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಮ ಮನೆಯಲ್ಲಿ ಏನು ಸಮಸ್ಯೆ ಇದೆ, ಸಮಸ್ಯೆಗಳು ಹೇಳ್ಬೇಕು. ಮತ್ತು ನಮ್ಮ ಪೊಲೀಸ್ ಸ್ಟೇಷನ್ ನಿಮ್ಗೆ ಏನಾರ ಸಹಕಾರ ಬೇಕಾದ್ರೆ ಅದು ಹೇಳ್ಬೇಕಾಗತ್ತೆ. ಕೆಲವೊಂದು ನಂಬರ್ ಇಟ್ಕೋಬೇಕಾಗತ್ತೆ ನೀವು, ಆಯ್ತಾ? ನಮ್ಮಲ್ಲಿ ಒನ್ ಟು ನಂಬರ್ ಇಟ್ಟಿರ್ತಾರೆ, ಲೋಕಲ್ ಸಬ್ ಇನ್ಸ್ಪೆಕ್ಟರ್ ನಂಬರ್ ಇರಬೇಕು, ನನ್ನ ನಂಬರ್ ಇಟ್ಕೊಳ್ಳಿ, ನಮ್ಮ ಸಿ ಪಿ ಆರ್ ನಂಬರ್ ಇಟ್ಕೊಳ್ಳಿ, ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೊಳ್ಳಿ. ಏನೇ.